ವಿಶ್ವ ಅಂಗವಿಕಲರ ದಿನದ ಅಂಗವಾಗಿ ಎಲ್ಲರಿಗೂ ಆರೋಗ್ಯ ಎಂಬ ಧ್ಯೇಯದೊಂದಿಗೆ ಬೆಂಗಳೂರಿನಲ್ಲಿಂದು ಸಮರ್ಥನಂ ಟ್ರಸ್ಟ್ ವತಿಯಿಂದ ವಾಕಥಾನ್ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕ ಸಿಕೆ ರಾಮಮೂರ್ತಿ, ನಟ ಧನಂಜಯ್, ಸಮರ್ಥನಂ ಟ್ರಸ್ಟ್ ಸಂಸ್ಥಾಪಕ ಡಾಕ್ಟರ್ ಮಹಾಂತೇಶ್ ಜಿ ಕಿವದಾಸನ್ನವರ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ನಟ ಧನಂಜಯ್ ವಾಕಥಾನ್ಗೆ ಚಾಲನೆ ನೀಡಿದರು. ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು. ಶಾಸಕ ಸಿಕೆ ರಾಮಮೂರ್ತಿ ವಿಶೇಷ ಚೇತನರ ಸಮಗ್ರ ಕಲ್ಯಾಣಕ್ಕಾಗಿ ಆಯೋಜಿಸಲಾಗಿರುವ ಈ ಕಾರ್ಯಕ್ರಮ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುತ್ತಿದೆ ಎಂದು ಹೇಳಿದರು.
ಕರ್ನಾಟಕದಲ್ಲಿ ಮಾತ್ರ ಸಣ್ಣದಾಗಿ ಶುರುವಾಗಿ ದೇಶ ವಿದೇಶದಲ್ಲಿ ಇವತ್ತು ಹೆಸರು ಮಾಡಿದೆ ಅಂತಂದ್ರೆ ಮಹಾಂತೇಶ್ ಅವರು ಮತ್ತು ಎಲ್ಲ ಟೀಮ್ ಒಂದು ಒಳ್ಳೆ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ.
ನಟ ಧನಂಜಯ್ ವಿಶೇಷ ಚೇತನರಲ್ಲಿನ ಜೀವನ ಸ್ಫೂರ್ತಿ ಎಲ್ಲರಿಗೂ ಮಾದರಿ, ಅವರಲ್ಲಿನ ಈ ಚೇತನ ಸಾಧನೆ ಮಾಡಬೇಕೆಂಬ ಛಲ ಎಂದಿಗೂ ಬತ್ತದಿರಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಯಾವಾಗಲೂ ಆ ಎನರ್ಜಿ ಇರಲಿ. ಎಲ್ಲ ಕಡೆ ವಿಜ್ಞಾನ ಗೊತ್ತಿದೆ ನಿಮಗೆ, ಕಲೆ ಗೊತ್ತಿದೆ, ಕ್ರೀಡೆ, ಕೈಗಾರಿಕೆ ಎಲ್ಲ ಕಡೆ ನಿಮ್ಮ ಪ್ರಭೆ ಇದೆ. ಸೊ ಆ ಆ ಶಕ್ತಿ ಯಾವಾಗಲೂ ಹಂಗೆ ಇರಲಿ, ಆ ಚೇತನ ಹಂಗೆ ಇರಲಿ.
ಡಾಕ್ಟರ್ ಮಹಾಂತೇಶ್ ಜಿ ಕಿವದಾಸನ್ನವರ್ ವಿಶೇಷ ಚೇತನರಿಗೂ ಸಮಾನ ಅವಕಾಶಗಳನ್ನು ಉತ್ತೇಜಿಸುವುದು ಈ ವಾಕಥಾನ್ ಉದ್ದೇಶವಾಗಿದೆ. ಜನರಲ್ಲಿ ವಿಶೇಷ ಚೇತನರ ಬಗ್ಗೆ ಅರಿವು ಮೂಡಿಸುವುದು, ಆರೋಗ್ಯಕರ ಜೀವನ ಶೈಲಿ ಪ್ರೋತ್ಸಾಹಿಸುವುದು ಹಾಗೂ ಆರೋಗ್ಯ ರಕ್ಷಣೆಗೆ ಸಮಾನ ಅವಕಾಶ ಪ್ರತಿಪಾದಿಸುವುದಾಗಿದೆ ಎಂದರು.
ಭಾರತ ದೇಶ ಆರೋಗ್ಯ ದೇಶವಾಗಬೇಕನ್ನೋ ನಮ್ದೆಲ್ಲರ ಕನಸು.